ಹಾಯ್ ಹಲೋ ಗೈಸ್, ಹೇಗಿದ್ದೀರಾ? Welcome back to my YouTube channel. So guys, ಈ ವಿಡಿಯೋದಲ್ಲಿ ನಾನು CS rank ಆಡ್ತಾ ಇದ್ದೀನಿ. solar map ಬಂದೈತೆ, ನೋಡೋಣ. ಯಾದಗಿರಿಯಲ್ಲಿ 71ನೇ ಲೆವೆಲ್ ಐತೆ ಗ್ರೋಜಾ. ನಾನು ಹೆಚ್ಚಿಗೆ ಮಾಡೋಣ ಗ್ರೋಜಾ ಆಡಿ ಆಡಿ ಅಂತ. ನೋಡೋಣ, ಮುಂದೆ US ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ಮುಂದೆ ಯಾರಾದರೂ ಬರ್ತಾರಾ ಅಂತ ನೋಡೋಣ. ಈ ಕಡೆಯಿಂದ ಯಾರು ಬರ್ತಾ ಇಲ್ಲ. ಓ, ಮುಂದೆ ನಾಲ್ಕು ಮಂದಿ ಎನಿಮಿ ಇದ್ದಾರೆ. ನೋಡೋಣ, ಕ್ಯಾರೆಕ್ಟರ್ ಬಿಟ್ಟೆ ಹೋಯ್ತಂತ. ಡ್ಯಾಮೇಜು 110 ಡ್ಯಾಮೇಜು. ಈ ಕಡೆ ಬಂದ ನೋಡೋಣ, ಬ್ಯಾಕ್ ಸೈಡಿಂದ ರಶ್ ಮಾಡ್ತೀನಿ. ಈ ಕಡೆಯಿಂದ ಬಂದೇ ಬರ್ತಾನೆ ಅವನು, ನೋಡೋಣ. ಓ OP 110 damage ಕೊಟ್ಟೆ. ಹೆಡ್ ಶರ್ಟಲ್ಲಿ ನಾಲ್ಕದ ಪೂರ ಕ್ಲಿಯರ್ ತೊಗೊಳ್ಳೋಣ. ಕ್ಲಿಯರ್ ಆದ. ನೋಡೋಣ, ನಮ್ಮ ಮೂರು ಮಂದಿ ಜನ ಇದ್ದಾರೆ ಅವ್ರ ಕಡೆ. ನೋಡೋಣ, ಡ್ಯಾಮೇಜ್ ಕೊಡ್ತಾ ಇದ್ದೀನಿ. ಕವರಿಗೆ ಹೋಗೋಣ. ಓ, ಡ್ಯಾಮೇಜ್ ಕೊಟ್ಟ ಗುರು, OP OP ಕೊಟ್ಟ ಗುರು. ನೋಡೋಣ, ಬರ್ತಾ ಇದ್ದಾನೆ. ಹೆಡ್ ಶರ್ಟಲ್ಲೇ ಹೊಡಿತಿಬೇಕಂತ ಅವನು ಪ್ರಯತ್ನ ಮಾಡ್ತಿದ್ದಾನೆ. ನೋಡೋಣ ನೋಡೋಣ, ಮೆಡಿಕೇಟ್ ಹಾಕೊಂಡೆ. Damage damage OP damage. ಈ ಕಡೆ ರಶ್ ಮಾಡೋಣ. OP damage. ಓ ಗುರು, ಹೊಡೆದು ಬಿಟ್ಟ ನನಗೆ. ಪರವಾಗಿಲ್ಲ, ಇರಲಿ. ನಮ್ಮ ಫ್ರೆಂಡ್ಸ್ ಇಬ್ಬರಿದ್ದಾರೆ, ನೋಡೋಣ. ಅವ್ರ ಕಡೆನೇ ಒಬ್ಬನೇ ಇದ್ದಾನೆ. ಈ ಟ್ರಕ್ ಹಿಂದಿದ್ದಾನೆ ಅವನು, ನನ್ನ ಮಗ ಟ್ರಕ್ ಹಿಂದಿದ್ದಾನೆ. ನೋಡೋಣ, ಡ್ಯಾಮೇಜ್ ಕೊಟ್ಟ. OP damage ಕೊಡ್ತಾಯಿದ್ದಾನೆ. ಮುಖ ಹಾಕೊಂಡು ರಶ್ ಮಾಡ್ತಾವನೆ. ನೋಡೋಣ, ಯಾವ ಸೈಡ್ ಬರ್ತಾನೆ ಅವನು. ಈ ಸೈಡಿಂದ ಓಡಿ ಹೊಂಟಾನ ನನ್ನ ಬೋಳಿ ಮಗ. ಹೊಡ್ರಿ ಅವನಿಗೆ, ಹೊಡ್ರಿ ಸೈಡೆ ನನ್ನ ಮಗನಿಗೆ. OP ಸೋಮೀರ್ನ್ ಹೊಡೆದ ಗಾಯ್ಸ್. ಸೆಕೆಂಡ್ ರೌಂಡ್ಗೆ ಎಂಟ್ರ್ ಆಗ್ತಾಯಿದ್ದೀವಿ. ಥಾಮ್ಸನ್ ಗನ್ ತೊಗೊಂಡಿದ್ದೀನಿ. ಥಾಮ್ಸನ್ನು ಸ್ವಲ್ಪ ಒಂದೆರಡು ಗ್ಲೂವಲ್ನೇ ತಗೊಂಡಿದ್ದೀನಿ. ನೋಡೋಣ, ಮುಂದೆ ಎಷ್ಟು ಕಿಲ್ ಆಗುತ್ತೆ ಅಷ್ಟು ಕಿಲ್ ಹಾಕೋಣ ಪ್ರಯತ್ನಿಸೋಣ. ಯಾಕಂದ್ರೆ ಜಾಸ್ತಿ ಇಲ್ಲ ರೌಂಡ್ಸ್ ಇಲ್ಲ, ನಾಲ್ಕೇ ರೌಂಡ್ ಇದ್ದಾವೆ. ನೋಡೋಣ, ಹೋಗ್ತಾಯಿದ್ದೀನಿ. ಈ ಕಡೆಯಿಂದ ಕ್ಯಾರೆಕ್ಟರ್ನ ಬಿಡ್ತೀನಿ. ಕ್ಯಾರೆಕ್ಟರ್ನ ಬಿಟ್ಟು ಯಾರಿಗಾರು ಹೋಗ್ತಾ ಅಂತ, ಯಾರಿಗೂ ಹೋಗ್ತಾ ಇಲ್ಲ ಅದು, ಯಾರಿಗೂ ಹೋಗಲಿಲ್ಲ. ನಮ್ಮ ದೋಸ್ತರೊಬ್ರು ನಾಲ್ಕು ಮಾಡವ್ರೆ. ನೋಡೋಣ, ಈ ಕಡೆಯಿಂದ ರಶ್ ಮಾಡ್ತೀನಿ. ನೋಡೋಣ. ನಮ್ಮ ದಬ್ರದಿಲ್ಲ ನನ್ನ ಮಗ ಹೊಡ್ಸ್ಕೊಂಡಾಗ ಸರಿಯಾಗಿ ಬಿತ್ತು ಏಟು. ಯಾವ ಗುರು ಇವನು, ನನಗೆ ಹೊಡೆದೆ ಲೌಡೆ. ನಮ್ಮ ಟೀಮೇಟ್ಗೆ ಹೊಡೆದೆ ಅಂತೆ ಹೊಡೆದ್ಬಿಟ್ಟ ಗಾಯ್ಸ್. ನೋಡೋಣ, ನಾನು ಅವ್ನಿಗೆ ಹೊಡಿಯೋಣ. ರಿವೈವ್ ಕೊಡ್ತಾವನೆ. OP ಕೊಟ್ಟ. ಸ್ವಲ್ಪ ಹೀಲಾಗ್ತೀನಿ, ಹೀಲಾಗೋಣ, ಹೀಲಾಗ್ತಿದ್ದೀನಿ. ಓ, ಬಿಟ್ರಾಯ್ತು ಗಾಯ್ಸ್. ಸೆಕೆಂಡ್ ರೌಂಡು ನಾವೇ ಗೆದ್ದೆವು. ಮೂರನೇ ರೌಂಡ್ಗೆ ಕಾಲಿಟ್ವಿ. ನೋಡೋಣ, ನಮ್ಮನ್ನು ಬುಲೆಟ್ ಟ್ರೈನ್ welcome ಮಾಡ್ತು ಗಾಯ್ಸ್. ವಿಂಡ್ ಮಿಲ್ ಅಂತ ಇದು. ನೋಡೋಣ, ವಿಂಡ್ ಮಿಲ್ಲನ್ನು ಎಷ್ಟು ಕಿಲ್ ಆಗುತ್ತೆ ಅಷ್ಟು ಕಿಲ್ ಹಾಕೋಣ. ನಮ್ಗೆ ಯಾದಗಿರಿಯವ್ರು ಯಾರ್ಯಾರು ಫ್ರೀ ಫೈರ್ ಆಡ್ತೀರಾ ಕಮೆಂಟ್ ಮಾಡಿ. ಅವ್ರು ಕೂಡ ಕಸ್ಟಮ್ ನಾನು CS rank ಯಾವ್ದಾರು ರ್ಯಾಂಕ್ ಆಡೋಣ, ಕಮೆಂಟ್ ಮಾಡಿ. ಯಾದಗಿರಿ ಲೋಕಲ್ಸ್ ಬಾಯ್ಸ್. ಅಣ್ಣ, ನಾ ಜಾಸ್ತಿ ಕಷ್ಟ ಮಾಡಲ್ರಿಯಪ್ಪ, ನಾನು ನೂಬ್ಡ ಇದ್ದೀನಿ. ಅದಕ್ಕೆ ಸುಮ್ಮನೆ CS rank BA rank ಅಷ್ಟೇ ಆಡ್ತೀನಿ. ಮುಂದೆ ಹೋಗೋಣ. ಥರ್ಡ್ ರೌಂಡು ಇದ್ರ ನೋಡಿ, ಇದ್ರಂಗೆ ಎಷ್ಟು ಕಿಲ್ ಆಗುತ್ತೆ ಅಷ್ಟು ಕಿಲ್ ಹಾಕೋಣ. ಮುಂದೆ ಹೋಗ್ತಾಯಿದ್ದೀನಿ. ಓ, ಯಾವನ್ ಗುರುನು ಗ್ರೆನೇಡ್ ಹಾಕ್ತವನೆ, ಸುತ್ತಾರ್ದು ಬರ್ತೀನಿ. ಏ, ಡ್ಯಾಮೇಜ್ ಬೀಳ್ತಲ್ಲೋ ಶಡೆ. ನಾನು ಗ್ರೆನೇಡ್ ಹಾಕ್ತೀನಿ. ಏ, ಡ್ಯಾಮೇಜ್ ಕೊಟ್ಟ ಅವನು. ಗ್ರೆನೇಡ್ ಹಾಕ್ತಾಯಿದ್ದೀನಿ. OP grenade damage ಆಗ್ತಿಲ್ಲ. ಸ್ಕೆಲರ್ ಬಿಡ್ತೀನಿ. OP ನಾಲ್ಕು ಗುರು. ಯಾವನ್ ಗುರು ದಾದ ಅಂತೆ ದಾದ ತಿಂದ ನೋಡಿ ಏಟು. ನಾನು ಸ್ವಲ್ಪ ರಿಪೇರ್ ಕಿಟ್ನ ಹಾಕೋತೀನಿ. ನನ್ನ ಕ್ಯಾರೆಕ್ಟರ್ನ ಬಂದಿಲ್ಲ. ಕ್ಯಾರೆಕ್ಟರ್ ಬಿಡ್ಬೇಕಂದ್ರೆ ಕ್ಯಾರೆಕ್ಟರ್ ಬಂತ, OP ಬಂತು, ಬಿಟ್ಟೆ. ಯಾರಿಗಾದ್ರೂ ಹೋಗ್ತಾ ಅಂತ ಏ ಹೋಯ್ತು ಗಾಯ್ಸ್, ಹೋಯ್ತು. Damage damage damage. ಓ ಇದು ಹಾಕೊಂಡ. ಸೊ ಬ್ಯಾಕ್ ಸೈಡ್ ಕೆಳಗಿಳೋದೋಗೋಣ. ಓ ಡ್ಯಾಮೇಜ್ ಕೊಟ್ಟ. ನೋಡೋಣ, ಈ ಕಡೆಯಿಂದ ರಶ್ ಮಾಡ್ತೀನಿ. ನೋಡೋಣ, ರಶ್ ಮಾಡು. ಏ ಯಾವ ಗುರು ಅವನು? SK4K14 ಅಂತೆ. ಯಪ್ಪ, ಹೊಡೆದಿಲ್ಲ ಗುರು ಬರಾಟಿಗೆ. ಸ್ವಾಮಿ ಗೆಲ್ಲಬೇಕು ಸ್ವಾಮಿ ನಮಗೆ. ಇರಲಿ ಗಾಯ್ಸ್, ಏನಲ್ಲ ನಮ್ಮ ಫ್ರೆಂಡ್ ತಾನೇ. ಲಾಸ್ಟ್ ರೌಂಡು ಗಾಯ್ಸ್, ನಮ್ಮದು ಸ್ಟುಡಿಯೋಕ್ಕೆ ಬಂದಿದ್ದೀವಿ. ಸ್ಟುಡಿಯೋ. ನಿಮಗೆ ಸೋಲಾರ ಮ್ಯಾಪಲ್ಲಿ ಯಾವುದು ನಿಮಗೆ ಜಾಸ್ತಿ ವಿಕ್ಟ್ರಿ ತೊಗೊಂಡಿದ್ದೀರಾ CS ರ್ಯಾಂಕ್ನಲ್ಲಿ, ನಿಮ್ಮ ಜಾಗನ ಕಮೆಂಟ್ ಮಾಡಿ ಗಾಯ್ಸ್. ನನಗೆ ಜಾಸ್ತಿ ಅಂದರೆ ನಾನು ಇದೇ ಸ್ಟುಡಿಯೋದಲ್ಲೇ ತೊಗೊಂಡಿದ್ದು ನಾನು ಜಾಸ್ತಿ. ನೋಡೋಣ, ನಿಮಗೆ ಯಾವುದು ಎಲ್ಲಿ ನಿಮ್ಗೆ ಯಾವುದು ಇಷ್ಟ ಈ ಸೋಲಾರ ಮ್ಯಾಪ್ನಲ್ಲಿ ಅಂತ ಕಮೆಂಟ್ ಮಾಡಿ. ನೋಡೋಣ, ಮುಂದೆ ಲಾಸ್ಟ್ ರೌಂಡು ನೋಡುವ ಏನಾಗುತ್ತೆ ಅಂತ. ಅದರಲ್ಲಿ 8th service, 8th anniversary ಬಂದೈತೆ. ಓ ಯಾಕೆ ಗುರು, ಸ್ವಲ್ಪ ಮೊಬೈಲ್ ಲ್ಯಾಗು ಗುರು ನಂದು, ಬಡವ್ರ ಮೊಬೈಲು, ಏನು ಮಾಡೋಕ್ಕೆ ಬರಲ್ಲ. ಇರಲಿ, ಏನು ಪರವಾಗಿಲ್ಲ. ಇನ್ನೂ ನಾಲ್ಕು ಜನ ನಮ್ಮ ಕಡೆ, ನಾಲ್ಕು ಜನ. ಇದು ಗೆದ್ದರೆ ಮನೆಗೆ ಹೋಗೋದೇ ಬುಯ್ಯ ತೊಗೊಂಡು, ಇಲ್ಲಾಂದರೆ ಅವರು ಮನೆಗೆ ಅಳ್ಕೋತ ಹೋಗ್ತಾರೆ. ನೋಡೋಣ, ಒಬ್ರು ಗೆಲ್ಲೇಬೇಕು, ಒಬ್ರು ಸೋಲ್ಲೇಬೇಕು. ಒಂದು ಗಿರಣ್ಣ ಕುಕ್ ಮಾಡಿ ಎಸಿತೀನಿ. ನೋಡೋಣ ಡ್ಯಾಮೇಜ್ ತೊಗೋತಾ ಅಂತ. ಏ ಇಲ್ಲ, ಡ್ಯಾಮೇಜ್ ತೊಗೋಲಿಲ್ಲ. ಅವ್ರ ಕಡೆ ಒಬ್ಬ ನಾಲ್ಕಾದ. ನೋಡೋಣ, ಇನ್ನೂ ಮೂವರು ಜನ ಇದ್ದಾರೆ. ಮೂವರಲ್ಲಿ ಒಂದು ಎರಡೆರಡು ಕಿಲ್ ತೊಗೊಳ್ಳೋಣ. ನೋಡೋಣ, ಮುಂದೆ ಯಾರು ಬರ್ತಾ ಇಲ್ಲ, ಇಲ್ಲಿ ಕಾಣ್ತಾ ಇಲ್ಲ. ಪ್ಯಾರಾಫಿಲ್. ಓ ಡ್ಯಾಮೇಜು 36 36 OP. ಓ ಏನು ಗುರು, ನನಗೆ ಹೊಡೆದ ಲೌಡ. ಇರಲಿ, ಅಂತಿಂತೂ ಕ್ಲಿಯರ್ ನಾಲ್ಕಾದ. ಅವನ್ನ ಕ್ಲಿಯರ್ ತೊಗೊಂಡ್ರು ನಮ್ಮ ಫ್ರೆಂಡ್ಸು. ನೋಡೋಣ, ಇನ್ನೂ ಒಬ್ಬನೇ ಇದ್ದಾನೆ. ಓ ಕಾಣ್ತಾ ಇದ್ದಾನೆ, ಟ್ರೈನಿಂದ ಇದ್ದಾನೆ, ಟ್ರೈನ್ ಇದ್ದಾನೆ ಗಾಯ್ಸ್, ಟ್ರೈನ್ ಇದ್ದಾನೆ. ಲಾಸ್ಟ್ ಕಿಲ್ ಬರುತ್ತಾ ಅಂತ. ಏ ಬುಲೆಟ್ಸ್ ಯಾಕೆ ನೆತ್ತಿ ಮೇಲೆ ಹೋಗುತ್ತೆ ಗಾಯ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ ಗಾಯ್ಸ್. Thank you guys.